ಹಾಯ್, ನನ್ನೆಲ್ಲ ಪ್ರೀತಿ ವೀಕ್ಷಕರು ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡೇನಿ. ಯಾರ್ಯಾರೆಲ್ಲ ನನ್ನ ಬರ್ತಡೆಗೆ ಇವತ್ತು ವಿಶ್ ಮಾಡಿದ್ದೀರಾ, ನಿನ್ನೆನೂ ವಿಶ್ ಮಾಡಿದ್ದೀರಾ, ಎಲ್ಲರಿಗೂ thank you so much. ಎಲ್ಲರಿಗೂ ಬಿಗ್ ಬಿಗ್ thank you ಅಂತ ಹೇಳ್ತಾ, ಇವತ್ತೆಲ್ಲನೂ ಯಾರ್ಯಾರು ಹುಟ್ಟುಹಬ್ಬನ ಆಚರಿಸ್ತಾ ಇದ್ದೀರಲ್ಲ ಅವ್ರಿಗೆಲ್ಲನೂ thank you so sorry, wish you happy birthday ಅಂತ ಹೇಳ್ತಾ, ಹಾಗೆ ಯಾರ್ಯಾರೆಲ್ಲ ವೆಡ್ಡಿಂಗ್ ಆ್ಯನಿವರ್ಸರಿ ಆಚರಿಸ್ತಾ ಇದ್ದೆ ವಿಶ್ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ ತಿಳಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ಯಾರ್ಯಾರೆಲ್ಲ ಕಮೆಂಟ್ ಮಾಡಿದ್ದೀರಾ ಅವ್ರಿಗೆಲ್ಲ ರಿಪ್ಲೈ ನಾನು ಈ ವಿಡಿಯೋ ಮೂಲಕನೇ ಕೊಡ್ತೀನಿ. ಬೇಜಾರು ಮಾಡ್ಕೋಬೇಡಿ, ವಿಡಿಯೋಗೆ ಕಮೆಂಟ್ಗೆ ರಿಪ್ಲೈ ಮಾಡಿಲ್ಲ ಅಂತ. ಭಾಳ ಕಮೆಂಟ್ ಬಂದವು, ಅಷ್ಟಕ್ಕೂ ರಿಪ್ಲೈ ಮಾಡ್ಕೊಂತ 2000 ಕಮೆಂಟ್ ಇದಾವೆ ನನಗೆ. ಅಂದ್ರೆ ಮೊದಲಿನ ವೀಡಿಯೋಕ್ಕೆ ಅದು ಎಲ್ಲ ಕಮೆಂಟ್ಗಳಿಗೆ ನಾನು ರಿಪ್ಲೈ ಕೊಟ್ಟಿಲ್ಲ. ಹಂಗೆ ನನಗೆ ಟೈಮ್ ಸಿಕ್ಕಾಗ ಸಿಂಬಲ್ ಕೊಟ್ಟಿರ್ತೀನಿ ಅಷ್ಟೇ. ಹಾಗಾಗಿ ನಾನು ಯಾವಕ್ಕೂ ಕೊಟ್ಟಿಲ್ಲ. ವಿಶ್ ಮಾಡಲ್ಲ ಈಕಿಗೆ ಸೊಕ್ಕು ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ವಿಡಿಯೋ ಮಾಡೋಕೆ ಟೈಮ್ ಸಿಗ್ತಾ ಇಲ್ಲ, 3 ಮಕ್ಕಳಿಗೂ ಟಿಫನ್ ಕಟ್ಟಿ ಹಿಂಗಾಗಿ ಟೈಮ್ ಸಿಗ್ತಾಯಿಲ್ಲ. ನಾನು ಲೈವ್ ಬಂದಾಗ ಬೇಕಾದ್ರೆ ಜಾಯ್ನ್ ಆಗಿ ಹೇಳ್ತೀನಿ. ಓಕೆ, thank you ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿಮ್ಮ ಟೈಮ್ ವೇಸ್ಟ್ ಮಾಡಲ್ಲ, ಬನ್ನಿ. ಅಯ್ಯೋ ದೇವ್ರಿ, ಇನ್ನೂ ಬಂದಿಲ್ಲಲ್ಲ ಇವರು. ಮನೆಗಿಂದ ಎಲ್ಲ ಕೆಲಸ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ನನಗಂತೂ ರಗಡಾಗೋತು. ಅಲ್ಲ, ಹೊಸ್ದಾಗಿ ಮದುವೆ ಆಗೈತಿ, ಗಂಡ ಮನೆಗಿಲ್ದ್ರೆ ಹೆಂಗೆ? ಮನೆಗೆ ಬರಬೇಕು ಬೇಡ? ನನಗೆ ಸಾಕಾಗೈತಿ. ಅವಾಗಾರ ಫೋನ್ ಮಾಡ್ತೀನಿ, ನೀವು ಹಿಂಗೆ ಮಾಡ್ದ ಅಂತ ಹೇಳ ಬೇಡ. ಅವಾಗ ಬೇಡ, ಗಂಡನ ಮನೆ ವಿಷಯ ಹೇಳ್ಬಾರ್ದು. ಇನ್ನೂ ನೋಡೋಣಲ್ಲ, ನಿನ್ನೆ ಹಿಂಗಾಗೈತಿ, ಇವತ್ತು ಹೆಂಗೆ ಬರ್ತಾರಂತ ನೋಡ್ತೀನಿ ನಾನು. ಇಷ್ಟೊತ್ತಾತು, ಬರ್ಲ ಬರಲ್ಲವ? ಅಡ್ಡಾಡಿ ಅಡ್ಡಾಡಿ ಸುಸ್ತಾಗತೈತಿ. ಅತ್ತಿನಾರ ಹೋಗಿ ಕೇಳ, ಮಾವ ಅತ್ತಿ ಹೋಗಿ ಮಲ್ಕೊಂಡಾರ, ಏನು ಮಾಡಲಿ? ಹಿಂಗಾಗಕತ್ರ ನಮ್ಮ ಅವ್ವನ ಮುಂದೆ ಹೇಳ್ಬಿಡ್ತಾನ. ನೋಡು ನೋಡು, ನಾನು ಎಂಥ ಮನೆ ಕೊಟ್ರು ನೋಡು, ನೀವು ನೋಡ್ರಿ ಕುಡ್ಕಂಡದಾನಂತ. ಈಗ ಏನು ಮಾಡ್ಕೋತಾರ ಮಾಡ್ಕೊಲಿ.
ಲಕ್ಷ್ಮ ಲಕ್ಷ್ಮಿ.
ಅಯ್ಯೋ ದೇವ್ರಿ, ಇವನ್ ದಿನ ಕುಡಿತಾನ. ಸುಳ್ಳ ಹೇಳಿದಂಗಾರ ನಮ್ಮ ಅತ್ತಿ ಅವತ್ತ. ಅಲ್ಲ, ಯಾರೋ ಬೇಕಂತ ಕುಡಿಸಿದಾರ, ದೋಸ್ತರೆಲ್ಲ ಕುಡಿ ಇದನ್ನ ಮಾಡ್ಯಾರ ಅಂತ ಹೇಳಿರ. ಇವ್ ನೋಡ್ರಿ ಹಿಂಗೆ ಕುಡ್ದು ಬಂದಾನಂದ್ರೆ ಇವ್ ದಿನ ಕುಡಿತಾನ. ನನಗೆ ಗೊತ್ತಾತ, ನನಗೆ ಗೊತ್ತಾತ. ಅಯ್ಯೋ ದೇವ್ರೇ, ನನ್ನ ಹಣೆ ಬರಾನ ಎಂತಾದ್ ಬಂತ ಯವ್ವ. ಹೋಗಿ ಹೋಗಿ ಸಣ್ಣ ವಯಸ್ಸಾಗ ಅಲ್ಲಿ ಅವನ ಮದುವೆಯಾಗಿ ನನ್ನ ಜೀವನ ಹಾಳಾಗಿತ್ತು. ಈಗ ನೋಡಿದ್ರೆ ಇಲ್ಲಿ ಕುಡುಕನ ಮದುವೆಯಾಗಿ ನನ್ನ ಜೀವನನ ಹಾಳಾಯ್ತಲ್ಲ. ನಾನು ಏನು ಪಾಪ ಮಾಡಿದ್ನಂತ ನನ್ನ ಜೀವನ ಇಂಥದ್ದು ಮಾಡಿಟ್ರು. ಅಯ್ಯೋ, ನನಗಂತೂ ಸಾಕಾಗೋಗೈತಿ. ಆ ದೇವ್ರಿಗೆ ಏನು ನಾನು ನಿಗ್ರಹ ಕೊಟ್ಟಿನಂತ ಇಂಥ ಗುಡುಕ ನನ್ನ ಗಂಟ ಹಾಕಿದ ಯವ್ವ. ಅಲ್ಲ, ನೀನು ದಿನ ಕುಡಿತೀನ?
ದಿನ ಕುಡಿತೇನೆ ನಾನು, ಅದ್ರಾಗ ಮುಳುಗಿರ್ತೇನೆ.
ಅಯ್ಯೋ ಶಿವನ, ನನ್ನ ಹಣೆ ಬರ ಎಂಥದ್ದು ಬಂತ ಯವ್ವ, ಎಂಥ ಗಂಡು ಸಿಕ್ಕ. ಹೋಗಿ ಹೋಗಿ ಕುಡ್ಕಂಡನ ಮದುವೆ ಆಗ್ಬಿಟ್ನಲ್ಲ. ಅಯ್ಯೋ ದೇವ್ರೇ, ನನ್ನ ಹಣೆ ಬರನ ಏನು ಮಾಡ್ಲಪ್ಪ ನಾನು? ಯಾರಿಗೆ ಹೇಳ್ಕೊಲಿ ನನ್ನ ಕಷ್ಟನ? ನಮ್ಮ ಅವ್ಗೆ ಎಷ್ಟಂತಾರ ನಿಗ್ರಹ ಕೊಡ್ಲಿ? ನಮ್ಮ ಅವ್ವ ನೋಡ್ರಿ ಮೊದ್ಲಿಂದ ನಿಗ್ರದಾಗ ಬಂದಾಳು, ಇನ್ನು ಮುಂದಾರ ಚಲೋ ತಮಗೆ ಹೋಗ್ಬೇಕಂದ್ರ. ಈಗ ನೋಡ್ರಿ ನನಗೆ ಇಂಥ ಗಂಡನಿಂದ ಇಂಥಾದ ಆತಲ್ಲಪ್ಪ ದೇವ್ರೆ, ಏನು ಮಾಡ್ಲು ಶಿವಪ್ಪ ನಾನು?
ಹಾಯ್ ಹೊಚ್ ಮೋಚ್ ಬಾಯ್ ಹೋದ್ರ ತಳವಿ ಮೋಚ್ ನಡೆ ಉಣ್ಣಾಕತ್ತು ನಡೆ.
ಹಾಂ, ಉಣ್ಣಕ್ಕೆ ಹಚ್ಬೇಕ, ಉಣ್ಣಕ್ಕ. ನಡಿ ನಡಿ, ನಿಮ್ಮಪ್ಪ ನಿಮ್ಮ ಅವನು ನಡಿ.
ನಮ್ಮಪ್ಪ ನಮ್ಮ ಅವನ ಮುಂದೆ ಓದಿ ಇಲ್ಲ ಒದ್ದು ನಡ ಮುರಿತಾನೆ.
ಒದ್ದು ನನ್ನ ನಡ ಮುರಿತೇನೆ? ಹಾಂ, ನನಗೆ ಇಬ್ಬರು ತಮ್ಮರದಾರ. ನಮ್ಮಪ್ಪ ಎಂಥವ ನಿನಗೆ ಇನ್ನೂ ಗೊತ್ತಿಲ್ಲ. ನಮ್ಮವ್ವ ನಾವು ಅಟ್ಟರು ಕರ್ಕೊಂಬರ್ತೀನಿ, ನೀನು ಕರ್ಕೊಂಬಂದು ನಡ ಮುರಿಸ್ತೇನೆ. ನಾ ಮಾತ್ರ ಈ ಮನೆಗೆ ಇರುದಿಲ್ಲ, ಇರುದಿಲ್ಲ ಅಂದ್ರೆ ಇರುದಿಲ್ಲ.
ಏ ನಿಂದ್ರಲೇ ಇಲ್ಲಿ, ನಿಂದ್ರಲೇ.
ಅತ್ತಿ ಮಾವ ಎಲ್ಲಿದ್ದೀರಿ? ಯಾಕ ಯಾಕೆ ಹಂಗೆ ಬಡ್ಕೊಳಕತ್ತಿ? ಏನಿದೆ ಹೊತ್ತು ಮನೆಗೆ ಹೆಣ್ಮಕ್ಳು ಅಳಬಾರ್ದು ಮನ್ಯಾಗ, ಶನಿ ಶನಿ ಇದ್ದಂಗ. ನೀ ಎದಕ್ಕೆ ಒದ್ರಾಕತ್ತಿ? ಕಣ್ಣೀರು ಹಾಕೊಂತ ನಿಂತಿದ್ದೆ ಎದಕ್ಕೆ? ನಾ ಕಣ್ಣೀರು ಹಾಕೊಂತ ನಿಂತೇನನ್ರಿ? ಹೊತ್ತು ಮುಳುಗಿಲ್ಲ, ರಾತ್ರಿ ಆಗೈತಿ. ಅಲ್ಲ, ನಿಮ್ಮ ಮಗ ಇಷ್ಟೊತ್ತಾದ್ರೂ ಬಂದಿಲ್ಲ ಬಂದಿಲ್ಲ ಅಂತ ನಾ ಕಾಯಕತ್ರ ಮತ್ತೆ ಕುಡ್ಕೊಂಡು ಬಂದಾರಲ್ರಿ. ಏನು ಊರು ಕುಡ್ಕದ ನಾವ? ಸುಳ್ಳು ಹೇಳಿ ನನಗೆ ಮದುವೆ ಮಾಡ್ರಿ ನೀವು, ನನಗೆ ಮೋಸ ಮಾಡ್ರಿ ನೀವು. ಏನು ಹೇಳಕತ್ತೀಯ? ಮತ್ತೆ ಕುಡ್ದು ಬಂದನ? ಅಯ್ಯೋ ದೇವ್ರಿ, ನನಗೆ ಅಜಾಬ್ ಆಗಕತ್ತೈತೆ. ನನ್ನ ಮಗ ಕುಡಿತಿರ್ಕಿಲ್ಲ. ನಿನ್ನ ಕಾಲ್ಗುಣ ಸರಿ ಇಲ್ಲ ಯಾಂಬಲ್ ನೋಡು, ನಿನ್ನ ಕಾಲ್ಗುನಿಂದ ನನ್ನ ಮಗ ಹಿಂಗೆ ಕುಡಿಯಾಕತ್ತಾನ ನೋಡು. ಅಯ್ಯೋ ದೇವ್ರೇ, ಬಂಗಾರ ಅಂತ ಮಗನ ಜೀವನ ಹಾಳು ಮಾಡಿಟ್ನಲ್ಲ ಯವ್ವ ನಾನು. ನನ್ನ ಮಗ ಕುಡಿತಿರ್ಕಿಲ್ಲ, ಒಂದು ಅಡಿಕೆ ಚಿಡ್ತಿರ್ತಿರ್ಕಿಲ್ಲ, ಏನೂ ಇಲ್ಲ ಯವ್ವ. ಗಾಡಿ ಹೊಡ್ಕೊಂಡು ಗಾಡಿ ಹೊಡ್ಕೊಂಡು ಬರ್ತಿದ್ದ. ನನ್ನ ಮಗ ಹಿಂಗೆ ಕುಡಿಯಾಕತ್ತಾನಂದ್ರೆ ನಿಂದ ಕಾಲ್ಗುಣ ಸರಿ ಇಲ್ಲ ನೋಡು, ನಿನ್ನ ಕಾಲು ಕಾಲು ಮನೆಗೆ ಹಿಡ್ಕೊಡ್ದ ಅಂದ್ರೆ ನನ್ನ ಮಗ ಕುಡಿಯಾಕತ್ತಂದ್ರೆ ಅಯ್ಯೋ ದೇವ್ರೇ, ನನ್ನ ಹಣೆ ಬರ ಎಂತ ಹೆಣ್ಗ ಬಂದು ಗಟ್ಟಿ ಅದೇ ಯವ್ವ. ನಮ್ಗೆ ನಮ್ಮ ಬಾಳೆನ 7 11 ಮಾಡಕತ್ತಿಲ್ಲ ನೀನು. ನಮ್ಮ ಮಗನ ಎಲ್ಲಿಗೂ ತಂದು ನಿಲ್ಲಿಸ್ಬಿಟ್ಟಿಲ್ಲ ನೀನು. ನಿನ್ನ ಹೊಲಸ್ ಕಾಲ್ಗುಂದಕ್ಕೆ ನಿನ್ನ ಹಣೆ ಬರನ ಚಲೋ ಇಲ್ಲಿ ಕಾಣ್ತತಿ. ನೋಡಾಕ ಕರ್ರಗದಿ ಇರುವಾತು, ಮನಿ ಬಾಳೆ ಮಾಡ್ಕೊಂಡು ಹೋಗ್ಕಳಂತಿ ಕೆಸ್ ನಾ ಮಾಡ್ಕೊಂಡ್ರ ಇಲ್ಲಿಗೆ ಬಂದು ಹಚ್ಚಿದೇನ ಕರಿಕಿ. ಅಯ್ಯೋ ದೇವ್ರಿ, ಇದೇನು ಅನ್ನತ್ತೀರ? ನನಗೆ ನೀವು ಈ ಥರ ಅನ್ನೋದ, ಅತ್ತೆಗೆ ಈ ಥರ ಮಾತಾಡೋದು ಸರಿಯೇನ? ನೀವು ಈ ಥರ ಎಲ್ಲ ಮಾತಾಡಬಾರ್ದು. ನನಗೆ ಈ ಥರ ಚುಚ್ಚು ಮಾತಾಡ್ತಿರಲ್ಲ, ಸರಿ ಇಲ್ಲ. ನಾನು ಒಂದು ನಿಮಿಷ ಇಲ್ಲಿ ಇರೋದಿಲ್ಲ. ನಮ್ಮ ಅವ್ವ ಫೋನ್ ಹಚ್ತೀನಿ, ಹಚ್ತೀನಿ. ಹಚ್ಚ ಹಚ್ಚ, ನಿಮ್ಮ ಅವ್ವ ಏನು ಮಾಡಕ್ಕಿದಾಳ, ನಿಮ್ಮ ಅಪ್ಪ ಏನು ಮಾಡೋ, ಹಚ್ಚ ಹಚ್ಚ. ಅವಾಗ ಫೋನ್ ಹಚ್ತಾ ಅಂತ ಅವಾಗ ಹಚ್ಚಲಿ. ನಿಮ್ಮ ಅವ್ವ ಬಂದು ಏನು ಕಿತ್ಕೋತಾಳ ನಾನು ನೋಡಿ ಬಿಡ್ತೀನಿ. ಹಚ್ಚಲೇ ಹಚ್ಚ. ಯವ್ವ, ಯಾಕೆ ಬೇ ಹೇಳಕತ್ತಿ? ಯಾಕವ್ವ ಲಕ್ಷ್ಮವ್ವ, ಏನಾತು? ಇವ ಇವ ನನ್ನ ಮೋಸ ಹೋದ್ನ ಬೇ, ಇಂಥ ಮನೆ ಕೊಂಡು ನನ್ನ ಮೋಸ ಮಾಡಿರ ಯವ್ವ. ಯಾಕ ನನ್ನ ಮಗಳ ಏನಾತ ಯವ್ವ? ಯಾಕೆ ಅಳಾಕತ್ತಿ ನನ್ನ ಬಂಗಾರ? ಮೊದಲು ಅಳು ನಿಲ್ಸ ಯವ್ವ, ನನ್ನ ಲಕ್ಷ್ಮವ್ವ ಅಳು ನಿಲ್ಸು. ಯಾಕೆ ಏನಾಯ್ತು ಹೇಳು.
ಏನಾತಂತೆ? ಸ್ಪೀಕರ್ಗೆ ಹಾಕು, ನಾನು ಕೇಳಿಸ್ಕೊತೀನಿ.
ನೋಡಪ್ಪ, ಯಾಕೋ ನಿಮ್ಮ ತಂಗಿ ಇದು ನಿಮ್ಮಕ್ಕ ಬಹಳ ಅಳಾಕತ್ತ ನೋಡು.
ಯಾಕ, ಏನಾಯ್ತು? ಯಾಕೆ ಅಳಕತ್ತಿ?
ಇಬ್ಬ ಸಂಜು ಯವ್ವ, ಇವ ನನ್ನ ಗಂಡದನಲ್ ಬೇ, ನಿನ್ನೆ ಮದುವೆ ಆದ ಕೂಡಲೇ ನಾನು ಕುಡಿದು ಬಂದಿದ್ದ. ನಾನು ಕೇಳೋಣ ಅಂದ್ರೆ ನಮ್ಮ ಅತ್ತೆ ಏನಂದ್ಲು, ಇಲ್ಲ ಮತ್ತು ದೋಸ್ತ್ಗಳದೆಲ್ಲ ಸೇರಿ ಜ್ಯೂಸ್ನಾಗ ಹಾಕ್ಯಾರಂತಂದ್ರ. ಹೌದು ಬಿಡಿ ಇರ್ಬೋದು ಅಂತೇಳಿ ಸುಮ್ಮನೆ ಆದ್ನಿ ಬೇ. ನಿನ್ನೆನ ಇದನ್ನ ಮಾಡಬೇಕು, ಮತ್ತು ಬಿಟ್ರೆ ಭಾಳ ದಿನ ಚಲೋ ದಿನ ಇಲ್ಲ ಅಂತ ಹೇಳಿರು. ಹ್ಞೂ ಅಂತೇಳಿ ನಿನ್ನೆ ಎಲ್ಲ ಶಾಸ್ತ್ರ ಮುಗಿಸಿರು. ಈಗ ನೋಡ್ರಿ ಮತ್ತೆ ಕುಡ್ದು ಬಂದಾನ ಬೇಯವ್ವ. ಫುಲ್ ಟೈಟ್ ಅದಾನ, ಏನಾರ ಕೇಳಕ್ಕೆ ಹೋಗು ಈಗ ಹೊಡ್ಯಾಕ ಬರತ್ತಾನ. ನಿನ್ನೆ ನಮ್ಮ ಅತ್ತಿ ಇದಾಗುತ್ತನ ಸುಮ್ಮಿದ್ಲು, ಎಲ್ಲ ಶಾಸ್ತ್ರ ಸಂಪ್ರದಾಯ. ಈಗ ನೋಡ್ರ ನಿಮ್ಮವ್ಗ ಅಸ್ತಿ ಹಚ್ಚು, ನಿಮ್ಮಪ್ಪ ಅಸ್ತಿ ಹಚ್ಚು, ಯಾವ ಒಂದು ಏನು ಹರ್ಕೋತಾನ ನೋಡ್ತಾನ ಅಂತಾಳ ಬೇ ನಮ್ಮ ಅತ್ತಿ. ಏನು ಮಾಡಲಿ
ಮೊದಲು ಅಳುದಾರ ನಿಲ್ಲಿಸು, ಏನಾರ ಮಾಡು, ಒಂದರ ಮಾಡು, ಇಲ್ಲ ಹತ್ತರ ಅಳ, ಇಲ್ಲ ಹೇಳ್ಯಾರ ಹೇಳು. ಏನು ಒಂದೀಟು ಕೇಳವತ್ತು ನಮ್ಮ ನೆಟ್ಟಗೆ ಒದ್ರಾಕತ್ತಾಳ ಅಲ್ಲಿ.
ಯವ್ವ? ಏನಾರ ಅಂದ್ರ ನಿನ್ನ ಕಾಲ್ಗುನು ಸರಿ ಇಲ್ಲ, ಮತ್ತು ನೀ ಕಾಲು ಇಟ್ಕೊಳ್ಳಿ ನನ್ನ ಮಗ ಕುಡಿಯಕತ್ತ ಇಲ್ಲ, ನನ್ನ ಮಗ ಮೊದಲು ಕುಡಿತಿರ್ಕಿಲ್ಲ, ಈಗ ನೀನು ಹೊಲಸ್ ಕಾಲ್ಗುನಿಂದ ನನ್ನ ಮಗ ಕುಡಿಯಕತ್ತ, ನನ್ನ ಮಕ್ಕಳೆಲ್ಲ ಚಲೋನ ಇದ್ರು, ನಿಂದ ಕಾಲ್ಗುನ್ ಸರಿ ಇಲ್ಲ, ಎಲ್ಲಿಂದ ಬಂದ್ಯೋ ಅಂತೇಳಿ ಬೈಯತ್ತಾಳ ಬೇ ನಮ್ಮ ಅತ್ತಿ. ಎಲ್ಲಿದ ಆಕಿ ನಿಮ್ಮ ಅತ್ತಿ? ಫೋನ್ ಕೊಡು ಒಂದಿಟ್ಟು ಆಕಿಗೆ, ಆಕಿ ಕೈಯ ಫೋನ್ ಕೊಡನ್ಯ. ತಗೋಬರ್ರಿ ಅತ್ತಿ, ನಮ್ಮ ಅವ್ವ ಮಾತಾಡ್ತಾ ಅಂತ. ನಿಮ್ಮ ಅವ್ವನ ಜೊತೆ ಮಾತಾಡಕ ನನಗೇನು ಹರಕತ್ ಬಿದ್ದಿಲ್ಲ, ಬೇಕಾದ್ರೆ ಬಂದು ಇಲ್ಲೇ ಮಾತಾಡೋಣ. ಫೋನ್ ಯಾ ಮಾತಾಡಿನಿ, ಫೋನ್ ಕೊಟ್ಟು ತಗೋ ಮಾತಾಡ್ತಾನೋ ಅಂತ ಅನ್ನೋದು ಮಾಡೀನಿ, ಇದೆಲ್ಲ ನನಗೆ ನಡೀದಿಲ್ಲ. ಏನ ನನಗೆ ಇಲ್ಲಿ ನನ್ನ ಮಗನ ಜೊತೆ ನೀ ಚಂದಮ್ಗೆ ಬಾಳೆ ಮಾಡ್ದಾರ, ಇಲ್ಲಿ ಮನ್ಯಾಗಿನ ಚಾಡ ಓದ್ ತವ್ರ ಮನೆಗೆ ಹೇಳ್ದಾರ, ನನ್ನ ಮನ್ಯಾಗ ನೀರು ಅವಶ್ಯಕತೆನೇ ಇಲ್ಲ. ನಿಮ್ಮ ಅವ್ಗ ನಿಮ್ಮ ಅಪ್ಪಗ ಬಂದು ಕರ್ಕೊಂಡು ಹೋಗಣ. ಹಾಂ, ನನಗೆ ಫೋನ್ ಕೊಟ್ನಿ, ಅದನ್ನು ಮಾಡೀನಿ, ಇಲ್ಲಿ ಮಾತಾಡು ಕಾತಾಡು ಅಂದ್ರೆ ಮಾತಾಡು ಮಗಳೇ ಅಲ್ಲ ನಾನು. ಯವ್ವ ನಮ್ಮ ಅತ್ತಿ ಫೋನ್ ತಗೊಳ್ಬೆ, ಬಾಯಿಗೆ ಬಂದಂಗೆ ಬೈಯಾಗತ್ತಲ್ಲ, ನಾನು ಫೋನ್ ಹಿಡಿದಿಲ್ಲ, ನಾ ಮಾತಾಡೋದಿಲ್ಲ ಅಂತ ಯವ್ವ.
ನೀವ ಬರ್ಬೆ, ನಾನು ನಿಂದ್ರುದಿಲ್ಲ. ಇಲ್ಲ, ನಾ ಮನೆ ಬಿಟ್ಟು ಎಲ್ಲರೂ ಹೋಗ್ತಾನೆ ನೋಡ್ಯವ. ಆತಾತ್ ಮಗಳ, ನಿಮ್ಮಪ್ಪ ಬರ್ಲಿ, ನಿಮ್ಮಪ್ಪ ನಾನು ಬರ್ತೀವಿ. ನೀ ಏನು ಚಿಂತೆ ಮಾಡ್ಬಿಡವ, ಆರಾಮಿರು, ಸಮಾಧಾನ ಇರ್ ಮಗಳ. ದುಡುಕಿ ಏನು ನಿರ್ಧಾರ ತಗೊಳಕ್ ಹೋಗ್ಬೇಡ. ಈ ಎಲ್ಲ ಹಾಳಾದ ಬುದ್ಧಿಗಳು ಏನಾರ ಮಾಡಕ್ ಹಸ್ತಾವ. ನನ್ನ ಮಗಳ ನೋಡು, ಆರಾಮ್ ರಾಣಿಗತೆ ಇರುವ ನೀನು. ನಾನು ಬಂದ ಎಲ್ಲ ಬಗ್ಗೆ ಹರಿಸ್ತನು ನೋಡು. ನಾವು ಹಿಂಗೆ ದಿನ ಕುಡಿತಾನೆ, ಏನು ಮಾಡ್ತಾನೆ, ನಾವು ಎಲ್ಲ ವಿಚಾರಿಸ್ತೇವೆ, ಎಲ್ಲ ಮಾಡಿದ್ವು, ಯಾರು ಏನು ಭಯ ಬಿಡಲಿಲ್ಲ. ಅದು ಈಗ ಒಮ್ಗಿಲೆ ಕುಡಿತಾನಂದ್ರೆ ಹಿಂಗೆ ಮೊದ್ಲಿಂದನ ಐತಿ ಅದು, ಮೊದ್ಲಿಂದನ ಐತಿ. ಅವರು ಸುಳ್ಳ ಮುಚ್ಚಿಟ್ಟು ಮದುವೆ ಮಾಡ್ಯಾರ. ಅದಕ್ಕೆ ನನ್ನ ಮಗಳು ಇಷ್ಟು ಕರ್ಗ ಇದ್ರು ಅವ್ರು ಹೆಂಗೆ ಒಪ್ಕೊಳಕತ್ತಾರ, ಇಂಥ ಚಲೋ ಹುಡುಗದಾನ, ಇಷ್ಟೆಲ್ಲ ಐತಿ ಅಂದ್ರೆ. ಆರ ಅವ್ರ ಹುಳುಕ ಮುಚ್ಚಿಟ್ಕೊಂಡಿದ್ರೇವ, ಅವ್ರು ಈಗ ಹೊರ ಬೀಳಾಕತ್ತೈತಿ. ಅದಕ್ಕೆ ಯಾರನ್ನೂ ಯಾವತ್ತೂ ನಂಬಾರ್ದು ಮಗಳ ನೋಡು. ನಂಬಿರ ಹಿಂಗೆ ಆಕತ್ತ ಅನ್ನೋದು ನನಗೆ ಗೊತ್ತಿರ್ತೈತಿ, ಆದ್ರೆ ಈ ಹುಚ್ಚು ಮನಸ್ಸು ನಂಬಿಡ್ತೈತಿ. ಯವ್ವ, ನೀ ಲಘು ಬಾ ನೋಡು. ಯವ್ವ, ಕುಡ್ದು ಬಡಿತಾನ, ನೀನು ಹೊಡಿತಾನ ನಿಂತಾನ. ಅಯ್ಯಯ್ಯಯ್ಯ, ಎಲ್ಲಿ ಬರ್ತಿತ್ತಾನೋ ಈಕಿನ, ಎಲ್ಲಿ ಬರ್ತಿತ್ತಾನೋ, ಹೆಂಗೆ ಚಡ ಹೇಳ್ತಾನ ನೋಡು. ಈಕೆ ಹಸಿ ತಲೆ ಮತ್ತೆ ನಿಕ್ಕಿನ ನಿಕ್ಕಿನ ನನ್ನ ಬಾಯಿಗೆ ಅಗ್ಗದ ಬರ್ತೈತಿ. ಮತ್ತೆ ಎಷ್ಟು ನಾಟಕ ಮಾಡ್ತಾನ ನೋಡು ಕಿಸು ಮೂಗಿ. ಯವ್ವ ನೋಡ್ಬೇಲೆ ನೋಡ್ಬಿ, ಫೋನ್ ನಿನ್ನ ಜೊತೆ ಮಾತಾಡಕತ್ರ ನಮ್ಮ ಮತ್ತೆ ಹೆಂಗೆ ಬೇಕತ್ತ ನೋಡ್ಬಿ. ಆಕಿ ಹಂಗ ಬೈತಿರ್ತಾಳ, ನೀ ಅವ್ರ ಮುಂದೆ ಎಲ್ಲ ಹೇಳ್ತಿರ್ತೀಯಲ್ಲ ಇಲ್ಲಿದು, ಅವ್ರಿಗೆ ಸಿಟ್ಟು ಬರ್ತಿರ್ತೈತಿ. ನೀನು ಸುಮ್ಮನಿರು, ನಾ ಬರುತ್ತಾನ, ನೀನು ಏನು ಮಾತಾಡಿ ನಿನ್ನ ಇದ್ರಾಗ ನೀ ಸಿಗಬೇಡ, ಸುಮ್ಮನಿರು.
ಇಂಥದ್ದು ಆಕತ್ತ ನನಗೆ ಗೊತ್ತಿತ್ತದು.
ಲಘು ಬರಿಬೇ, ಇಲ್ಲ ನನ್ನ ಗಂಡ ನನ್ನ ಹೊಡೆದ ಕೊಲ್ತಾನ. ಹೊಡೆದು ಕೊಂದ ನಡ ಮುರಿದೀಗ ಅಲ್ಲೇ ಲಡಕ್ಕಂತ ಮುರಿದೈತಿ, ನಿಂತ್ರಾಕ ಬರುವಾತ. ಬಾರ ಯವ್ವ, ನಿನ್ನ ಮಗಳು ಕರ್ಕೊಂಡು ಹೋಗ್ಬಾ. ಯವ್ವ, ಫೋನ್ ಇಡ್, ನಾ ಬರ್ತೇವೆ.
ನೋಡ್ದೇನೆ ಬೇ, ನೋಡ್ದೇನೆ ಆಕಿನ.
ಏನ್ ನೋಡುದ್ಲ, ಏನ್ ನೋಡುದು? ಹಾ, ಅಲ್ಲ, ನನ್ನ ಮಗಳ ಹಣೆ ಬರ ಚಲೋ ತಮ್ಗೆ ಇರ್ಲ ಅಂದ್ರೆ ಅವಾಗ ನೋಡ್ರ ಹಂಗಾತ, ಈಗ ನೋಡ್ರಿ ಹಿಂಗ ತಿಳಿದ ಮಾಡಿ ನೋಡೇ ಕೊಡ್ಬೇಕಂತ ಅನಿಸ್ತೈತಿ. ಹರ್ ನೋಡಿದ್ರ ನನ್ನ ಬಾಳೆ ಹಿಂಗಲ್ಲ ಯಪ್ಪ, ಚಿಂತ್ಯಾಗ ಸಾಯಿದಾತಲ್ಲೋ ನಾನು.
ಯವ್ವ, ನೀ ಸುಮ್ಮನಿರ್ಬೆ, ನೀ ಚಿಂತೆ ಮಾಡ್ಕೊಂಡು ನಿನ್ನ ಜೀವನ ಹಾಳು ಮಾಡ್ಕೊಬೇಡ. ನೋಡು, ನೀ ನನಗೆ ಅವು ಅಂತ ನಿನ್ನ ಮೇಲೆ ನನಗೆ ಭಾಳ ಕಾಳಜಿ ಅದ. ನಾ ಅಪ್ಪನ ಮೇಲೂ ಇಲ್ಲ, ಯಾರ ಮೇಲೂ ಇಲ್ಲ. ನಂಗೆ ನೀ ಜೀವ ಅಂದ್ರೆ ಜೀವ. ನಂಗೆ ನೀ ಚಲೋ ತುಂಬಿರ್ಬೇಕಷ್ಟೆ.
ಹಂಗಂದ್ರೆ ಹೆಂಗು ಮಗನ? ಮಕ್ಕಳು ಚಲೋ ಇದ್ರೆ ನಾವು ಚಲೋ ಇರಕಲ್ಲ, ಮಕ್ಕಳ ಜೀವನ ಚಲೋ ಇರ್ಲಿಲ್ಲ ಅಂದ್ರೆ ನಾವ್ ಹೆಂಗ್ ಇರಕಾಕತಿ? ನಿಮ್ಮ ಅಪ್ಪರ್ಲಿಪ್ಪ ಕರ್ಕೊಂಡು ಹೋಗ್ತೇನೆ.
ಕರ್ಕೊಂಡೋಗೇನೆ ಕರ್ಕೊಂಬಂದು ಇಲ್ಲಿ ಮನ್ಯಾಗ ಇಟ್ಕೋತೇನೆ ನೋಡ್ಯವ್ವ. ನಾದ್ನಿಂದ ಮನ್ಯಾಗ ಯಾವ ಹೆಣ್ಣು ಮಕ್ಕಳು ನಮ್ಮನ್ನ ಮದುವೆ ಆಗೋದಿಲ್ಲ. ಆಕೆ ನೀ ಕರ್ಕೊಂಬಂದು ಬಂದು ಇಲ್ಲಿ ಇಟ್ಕೊಳಕತ್ತಿ ಅಂದ್ರೆ ಆಕೆಗೆ ಅದೇ ಚಾಲೆ ಬೀಳ್ತತಿ. ಆಕೆ ಅಲ್ಲೇ ಬಿದ್ದಿರಲಿ. ಕರ್ಕೊಂಬರ್ತಾ ಅಂತ ಕರ್ಕೊಂಬರ್ತಾ, ನೀ ಕರ್ಕೊಂಬರೋದು ಪರ್ಕೊಂಬರೋದು ಮಾಡಬೇಡ. ಇನ್ನೂ ತಿಳಿ ಹೇಳಿ ಬಾ, ಇಲ್ಲ ಅಂದ್ರೆ ಬಿಡು. ನೋಡುವ, ಮದ್ವೆ ನಿಂತು ನೀವು ಮಾಡಿದಾರೆ ನಾಳೆ ಬಂದು ಈ ಮನ್ಯಾಗ ಕುಂದಿರ್ತಾನೋ ಇಲ್ಲೇ ಇರ್ತಾನೋ ಅಂದ್ರೆ ನಾ ಮಾತ್ರ ಸೇರು ಮಗನ ಅಲ್ಲ, ಈಗ ಹೇಳ್ಬಿಡ್ತಾನೆ. ಆಕೆ ಸಂಬಂಧ ನೀ ಅಳೋದು ಕರಿದು ಮಾಡ್ದಂಗೆ ಕೊಟ್ಟೆನ ಕುಲಕ್ಕೆ ಹೊರಗಂತ ಕೊಟ್ಟ ತಂದ್ಮೇಲೆ ಕಷ್ಟನೋ ಸುಖನೋ ಅಲ್ಲೇ ಬಾಳೆ ಮಾಡಿ ತೋರಿಸ್ಲಿಕ್ಕೆ.